ನಮಸ್ಕಾರ, ಭಾರತ್ 9ಗೆ ಸ್ವಾಗತ. ವೀಕ್ಷಕರೇ, ಭಾರತದ ಉದ್ದಗಲಕ್ಕೂ ಒಂದು ಸುತ್ತು ಹಾಕಿ ಬಂದರೆ ನಿಮಗೆ ವಿಶಿಷ್ಟವಾದ ದೇವಸ್ಥಾನಗಳು ಕಾಣುವುದಕ್ಕೆ ಸಿಗುತ್ತವೆ. ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ರೋಚಕ ಇತಿಹಾಸವಿದೆ. ಅದರ ವಾಸ್ತುಶಿಲ್ಪ, ದೇವಸ್ಥಾನವನ್ನ ಕಟ್ಟಿದ ಉದ್ದೇಶ, ಶೈಲಿ ಎಲ್ಲವೂ ಗಮನ ಸೆಳೆಯುತ್ತವೆ. ಎಷ್ಟೋ ವರ್ಷಗಳ ಹಿಂದೆ ಕಟ್ಟಿದ ದೇವಸ್ಥಾನಗಳು ಇಂದಿಗೂ ನಮ್ಮ ಬೆರಗುಗಣ್ಣುಗಳಿಂದ ನೋಡುವಂತೆ ಮಾಡುತ್ತವೆ. ಈಗ ಇಂತಹದ್ದೇ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ಹೇಳುತ್ತೇವೆ. ನೀವೇನಾದರೂ ಒಡಿಶಾ ಕಡೆಗೆ ಹೋದರೆ ಈ ದೇವಸ್ಥಾನವನ್ನ ಮಿಸ್ ಮಾಡಬೇಡಿ. ಇದೊಂದು ವಿಶಿಷ್ಟ ಶೈಲಿಯಲ್ಲಿ ಕಟ್ಟಿದ ದೇವಸ್ಥಾನವಿದು. ದೇಶದಲ್ಲಿ ಸೂರ್ಯದೇವನಿಗಾಗಿ ಕಟ್ಟಿದ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಇದು ಒಂದು. ಇದನ್ನ ಕಣ್ತುಂಬಿಕೊಳ್ಳುವುದೇ ಒಂದು ಪುಣ್ಯ. ವೀಕ್ಷಕರೇ, ನಾವೀಗ ಹೇಳುವುದಕ್ಕೆ ಹೊರಟಿರೋದು ಒಡಿಶಾದ ಕೊನಾರ್ಕ್ ಸೂರ್ಯ ದೇವಸ್ಥಾನ. ಹಾಗಿದ್ರೆ ಬನ್ನಿ, ಈ ವಿಶಿಷ್ಟ ವಾಸ್ತುಶಿಲ್ಪದ ಕೊನಾರ್ಕ್ ಸೂರ್ಯ ದೇವಸ್ಥಾನ ಎಲ್ಲಿದೆ, ಇದನ್ನ ಕಟ್ಟಿದ್ದು ಯಾರು, ಈ ದೇವಸ್ಥಾನವನ್ನ ಯಾಕೆ ಕಟ್ಟಿದ್ರು, ಈ ದೇವಸ್ಥಾನದ ವಾಸ್ತುಶಿಲ್ಪದ ಹೈಲೈಟ್ಸ್ ಏನು, ಇಂಥದ್ದೇ 10 ಹಲವು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದರೆ ಈಗಲೇ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಬಟನ್ ಒತ್ತಿ. ಕೊನಾರ್ಕ್ ಸೂರ್ಯ ದೇವಸ್ಥಾನ ಒಡಿಶಾದ ಪುರಿಯಲ್ಲಿದೆ. ಭಾರತದ ಪೂರ್ವ ಕರಾವಳಿಯಲ್ಲಿ ಈ ದೇವಸ್ಥಾನವನ್ನು ಕಾಣಬಹುದು. ಇದು ಒಡಿಶಾದ ರಾಜಧಾನಿ ಭುವನೇಶ್ವರದಿಂದ ಸುಮಾರು 65 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ಅಲ್ಲಿ ಈ ಸೂರ್ಯ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ಅನೇಕ ಕುತೂಹಲಕಾರಿ ಸಂಗತಿಗಳಿಗೆ ಹೆಸರುವಾಸಿ. ಈ ಕಾರಣಕ್ಕೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಸೊಗಸಾದ ವಾಸ್ತುಶಿಲ್ಪ, ಕಲ್ಲಿನ ಕೆತ್ತನೆಗಳು, ದೇವಸ್ಥಾನದ ವಿನ್ಯಾಸ ವಿಶ್ವವಿಖ್ಯಾತಿ ಪಡೆದುಕೊಂಡಿದೆ. ಕೊನಾರ್ಕ್ ಸೂರ್ಯ ದೇವಸ್ಥಾನ ಭಾರತದ ಅತ್ಯಂತ ಶಕ್ತಿಯುತ ಹಾಗೂ ವೈಶಿಷ್ಟ್ಯವಾದ ಸ್ಥಳಗಳಲ್ಲಿ ಒಂದು. ಇದನ್ನ 13ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ವಿಶ್ವಪ್ರಸಿದ್ಧ ಕೊನಾರ್ಕ್ ಸೂರ್ಯ ದೇವಸ್ಥಾನವನ್ನ ಒಂದನೇ ನರಸಿಂಹದೇವ ಎಂಬ ಗಂಗ ಸಾಮ್ರಾಜ್ಯದ ದೊರೆ ಕಟ್ಟುತ್ತಾನೆ. ಒಡಿಶಾದ ರಾಜವಂಶದ ಈ ರಾಜ ಈ ದೇವಸ್ಥಾನವನ್ನ ಕಟ್ಟುವುದಕ್ಕೆ ಹಲವು ಕಾರಣಗಳನ್ನ ಇತಿಹಾಸಕಾರರು ಪಟ್ಟಿ ಮಾಡಿದ್ದಾರೆ. ಒಂದನೇ ನರಸಿಂಹದೇವ ಅತ್ಯಂತ ಶಕ್ತಿಶಾಲಿ ರಾಜನಾಗಿದ್ದ. ಈ ಸೂರ್ಯ ದೇವಸ್ಥಾನ ವಿಶ್ವಾದ್ಯಂತ ಪ್ರಸಿದ್ಧಿಯನ್ನು ಪಡೆಯಬೇಕು ಅಂತ ಆತ ಬಯಸಿದ್ದ. ಹೀಗಾಗಿ ಜನಪ್ರಿಯ ಶಿಲ್ಪಿಗಳನ್ನು ಕರೆಸಿದ್ದ. ದೇವಸ್ಥಾನ ಹೇಗೆ ಕಟ್ಟಬೇಕು, ಏನೆಲ್ಲ ಇರಬೇಕು ಅಂತ ಯೋಚನೆ ರೂಪಿಸಿದ್ದ. ಹೀಗಾಗಿ ಇಂದಿಗೂ ಈ ದೇವಸ್ಥಾನ ದೇಶ ವಿದೇಶಿ ಪ್ರವಾಸಿಗರ ಗಮನ ಸೆಳೆಯುತ್ತಿದೆ. ಕೊನಾರ್ಕ್ ಸೂರ್ಯ ದೇವಾಲಯದ ವಿಶಿಷ್ಟ ವಾಸ್ತುಶಿಲ್ಪ ನಿಮ್ಮನ್ನ ಮೂಕ ವಿಸ್ಮಿತರನ್ನಾಗಿಸುತ್ತೆ. ಈ ದೇವಾಲಯದ ಹೊರಭಾಗವು ಸೂರ್ಯನ ರಥವನ್ನು ಹೋಲುವಂತೆ ನಿರ್ಮಾಣ ಮಾಡಿರುವುದು ಮತ್ತೊಂದು ವಿಶೇಷ.
ನಮ್ಮ ಇತಿಹಾಸದ ಪುಟಗಳಲ್ಲಿ ಪುರಾತನ ದೇವಸ್ಥಾನಗಳಿಗೆ ವಿಶೇಷ ಸ್ಥಾನಮಾನವಿದೆ. ದೇವಸ್ಥಾನದ ದಿಕ್ಕು, ವಿನ್ಯಾಸ ಹಾಗೂ ಅದರ ಕಲಾಕೃತಿಗಳು ತಮ್ಮಲ್ಲಿ ಅನೇಕ ರಹಸ್ಯಗಳನ್ನು ಹೊರಹಾಕುತ್ತವೆ. ಕೊನಾರ್ಕ್ ಸೂರ್ಯ ದೇವಸ್ಥಾನದಲ್ಲೂ 24 ಬೃಹತ್ ಚಕ್ರಗಳನ್ನು ನೋಡಬಹುದು. ಈ 24 ಚಕ್ರಗಳು ದಿನದ ಸಮಯವನ್ನು ಪ್ರತಿಬಿಂಬಿಸುತ್ತವೆ. ಒಂದೊಂದು ಚಕ್ರವು 9 ಅಡಿ 9 ಇಂಚು ಹಾಗೂ ಚಕ್ರದೊಳಗೆ 8 ಕಡ್ಡಿಗಳಿವೆ. ಕೊನಾರ್ಕ್ ಸೂರ್ಯ ದೇವಸ್ಥಾನದ ವಿನ್ಯಾಸವೇ ಅತ್ಯಂತ ವಿಶೇಷ. ಸೂರ್ಯನ ಬೆಳಕು ಈ ಕಾಲಚಕ್ರದ ಮೇಲೆ ಬೀಳುತ್ತದೆ. ಅದು ದಿನನಿತ್ಯದ ಸಮಯವನ್ನು ಸೂಚಿಸುತ್ತೆ. ಇಂತಹ ವಿನ್ಯಾಸ ಅಪರೂಪಗಳಲ್ಲಿ ಅಪರೂಪ ಎಂದು ಹೇಳಬಹುದು. ಕಲ್ಲುಗಳಿಂದ ನಿರ್ಮಾಣವಾದ ಈ ದೇವಸ್ಥಾನದ ಶಿಲ್ಪಕಲೆಗೂ ಅಷ್ಟೇ ಫೇಮಸ್. ಇಲ್ಲಿ ಕಲ್ಲುಗಳ ಮೇಲೆ ಮಹಾಕಾವ್ಯಗಳ ಕಥೆಯನ್ನು ಚಿತ್ರಿಸಲಾಗಿದೆ. ಕೊನಾರ್ಕ್ ಸೂರ್ಯ ದೇವಸ್ಥಾನವನ್ನ ಸೂರ್ಯದೇವನ ಆರಾಧನೆ ಮಾಡುವುದಕ್ಕಾಗಿ ಕಟ್ಟಲಾಗಿದೆ ಎಂದು ಇತಿಹಾಸ ಹೇಳುತ್ತದೆ. ನಮ್ಮ ಪುರಾಣಗಳಲ್ಲಿ ಸೂರ್ಯನ ಮಹತ್ವವನ್ನು ಹಾಗೂ ಭಾರತದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಜೀವನದಲ್ಲಿ ಸೂರ್ಯ ಹೇಗೆ ಪ್ರಮುಖ ಪಾತ್ರ ವಹಿಸಿದ್ದಾನೆ ಎಂಬುದನ್ನು ಈ ದೇವಸ್ಥಾನದ ಮೂಲಕ ಪ್ರತಿಬಿಂಬಿಸಲಾಗಿದೆ. ಕೊನಾರ್ಕ್ ಸೂರ್ಯ ದೇವಸ್ಥಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಹೊಂದಿದೆ. ಪ್ರತಿದಿನವೂ ಇಲ್ಲಿಗೆ ಸಾವಿರಾರು ಪ್ರವಾಸಿಗರು, ಭಕ್ತರು ಬರುತ್ತಾರೆ. ಹೀಗಾಗಿ ಈ ದೇವಸ್ಥಾನ ಒಡಿಶಾದ ಸಾಂಸ್ಕೃತಿಕ ಪರಂಪರೆಯ ಪ್ರಮುಖ ಅಂಗವಾಗಿದೆ. ಪ್ರಮುಖ ಸಂದರ್ಭಗಳಲ್ಲಿ ನೃತ್ಯ, ಸಂಗೀತ ಸೇರಿದಂತೆ ಹಲವು ಕಾರ್ಯಕ್ರಮಗಳು ನಡೆಯುತ್ತವೆ. ಇದೀಗ ಇದು ಜಗತ್ತಿನಾದ್ಯಂತ ಸಾಂಸ್ಕೃತಿಕ ವಿದ್ಯಾ ಮತ್ತು ಕಲೆಯ ಪ್ರಭಾವದಿಂದ ಕೂಡಿದ ಸ್ಥಳವಾಗಿದೆ. ಇದು ಒಡಿಶಾದ ಜನಾಂಗದ ಪರಂಪರೆಯ ಹಾಗೂ ಭಾರತೀಯ ಧಾರ್ಮಿಕ ಸಂಕಲ್ಪಗಳ ಸಂಕೇತವಾಗಿದ್ದು ಶ್ರೀಮಂತ ಅನುಭವ ನೀಡುತ್ತದೆ. ಕೊನಾರ್ಕ್ ಸನ್ ದೇವಾಲಯ ಗುಪ್ತತೆಗಳಲ್ಲಿ ಒಂದಾಗಿದೆ. ಅದರ ಶಿಲ್ಪಕಲೆ, ಇಲ್ಲಿ ಕಾಣಿಸಿಕೊಳ್ಳುವ ಶಿಲ್ಪಗಳು ಅನೇಕ ಹಿಂದೂ ಪೌರಾಣಿಕ ಕಥೆಗಳನ್ನು ಪ್ರತಿಬಿಂಬಿಸುವಂತಹ ಚಿತ್ರಗಳನ್ನು ತೋರಿಸುತ್ತವೆ. ಹಾಗಾಗಿ ಇಲ್ಲಿಯ ಕೆಲವು ಶಿಲ್ಪಗಳಲ್ಲಿ ಮಹಿಳೆಯರು ಸಂಭೋಗದ ದೃಶ್ಯಗಳನ್ನು ನೋಡಬಹುದು. ಅವುಗಳು ಕಾಲದ ನೈತಿಕತೆಯನ್ನು ಮತ್ತು ಸಾಂಸ್ಕೃತಿಕ ಪಾಠಗಳನ್ನು ಪ್ರತಿಬಿಂಬಿಸುತ್ತವೆ ಎಂದು ಕಲಾವಿದರು ವಿಶ್ಲೇಷಿಸಿದ್ದಾರೆ. ಕೊನಾರ್ಕ್ ಸೂರ್ಯ ದೇವಸ್ಥಾನ ಕೇವಲ ಒಂದು ದೈವಿಕ ಶಕ್ತಿಯ ಪ್ರತಿಬಿಂಬವಲ್ಲ, ಆದರೆ ನಮ್ಮ ಹಿಂದೂ ಧಾರ್ಮಿಕ ಪರಂಪರೆಯ ಐತಿಹಾಸಿಕ ಶಕ್ತಿ. ಆದರೆ ಈ ದೇವಸ್ಥಾನವನ್ನು ಪುನಃಸ್ಥಾಪನೆ ಮಾಡುವುದಕ್ಕೂ ಮುನ್ನ ಕೆಲವು ಭಾಗಗಳನ್ನು ಒಡೆದು ಹಾಕಲಾಗಿತ್ತು. ಇದಕ್ಕೆ ಕಾರಣ ಯಾರು ಅನ್ನೋದು ವಿವಾದದಲ್ಲಿದೆ. ಕೆಲವು ಇತಿಹಾಸಕಾರರ ಪ್ರಕಾರ ಈ ದೇವಸ್ಥಾನವನ್ನ 15 ಹಾಗೂ 16ನೇ ಶತಮಾನದ ಮುಸ್ಲಿಂ ರಾಜರುಗಳ ಆಕ್ರಮಣದಿಂದ ಕೆಲವು ಭಾಗ ನಾಶವಾಗಿತ್ತು ಎಂದು ಹೇಳುವುದು ಉಂಟು. ಮತ್ತೆ ಕೆಲವರು ಈ ದೇವಸ್ಥಾನ ಸಂಪೂರ್ಣವಾಗಿ ನಿರ್ಮಾಣ ಮಾಡಿರಲೇ ಇಲ್ಲ ಎಂದು ವಾದಿಸುತ್ತಾರೆ. ನಾಲ್ಕನೇ ನರಸಿಂಹನ ಕಾಲದ ವೇಳೆ ಈ ದೇವಸ್ಥಾನದಲ್ಲಿ ಧಾರ್ಮಿಕ ಕಾರ್ಯಗಳು ನಡೆಯುತ್ತಿದ್ದವು ಎಂಬ ಉಲ್ಲೇಖವೂ ಇದೆ. ಇನ್ನೊಂದು ಕಡೆ ದೇವಸ್ಥಾನದ ಸಂಪೂರ್ಣ ನಿರ್ಮಾಣ ಆಗಿದೆ ಎಂದು ಹೇಳಲಾಗಿತ್ತು. ಅಕ್ಬರ್ ಕಾಲದಲ್ಲಿ ಬರೆದ ಕೆಲವು ಲೇಖನಗಳಲ್ಲಿ ಕೊನಾರ್ಕ್ ದೇವಸ್ಥಾನವನ್ನು ನೋಡಿ ಆಶ್ಚರ್ಯಚಕಿತರಾಗಿದ್ದೇವೆ ಎನ್ನುವ ಉಲ್ಲೇಖವೂ ಇದೆ. ಇನ್ನೊಂದು ಕಡೆ ಈ ದೇವಸ್ಥಾನದ ಮೇಲೆ ಆಕ್ರಮಣ ಆಗಿತ್ತು, ಇಲ್ಲವೇ ಪ್ರಕೃತಿಯಿಂದ ಹಾನಿಯಾಗಿತ್ತು. ಇದು ಕ್ರಿಸ್ತಶಕ 1550ರಿಂದ 1800ರವರೆಗೂ ನಡೆದಿರಬಹುದು ಎಂದು ಉಲ್ಲೇಖವಾಗಿದೆ. ಕೊನಾರ್ಕ್ ಸೂರ್ಯ ದೇವಸ್ಥಾನ ಅತ್ಯುತ್ತಮವಾದ ವಾಸ್ತುಶಿಲ್ಪ, ಇತಿಹಾಸ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಹಿಂದೂಗಳ ಪಾಲಿಗೆ ಇದು ಪವಿತ್ರ ಸ್ಥಳ. ಇದೊಂದು ಘನತೆಯುಳ್ಳ ಪ್ರವಾಸ, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ವಾಸ್ತುಶಿಲ್ಪದ ಮಾಸ್ಟರ್ ಪೀಸ್ ಎನ್ನಬಹುದು.